ಗೌರ್ಮೆಂಟದ್ದು ಒಂದು ಟೋಲ್ ಫ್ರೀ ನಂಬರ್ ಇದೆ NCBಯಿಂದ. ಇದರದ್ದು 1908, ಅದು ಒಂದು ಟೋಲ್ ಫ್ರೀ ನಂಬರ್ ಇದೆ. ಅದರಲ್ಲಿ ಯಾರೇ ಯಾರಿಗೆ ಮಾಹಿತಿ ಕೊಟ್ಟರು ಸಹಿತ ಯಾರು ಮಾಹಿತಿ ಕೊಟ್ಟಿದ್ದಾರೆ ಅಂತೇಳಿ ಯಾರಿಗೂ ಗೊತ್ತಾಗಲ್ಲ. It's confidential thing. Drug free Karnataka app ಅಂತಿದೆ. ಎಲ್ಲ ಆಂಡ್ರಾಯ್ಡ್ ಮೊಬೈಲಲ್ಲಿ ಪ್ಲೇಸ್ಟೋರಿಗೆ ಹೋದರೆ ಡ್ರಗ್ ಫ್ರೀ karnataka ಆ್ಯಪ್ ಅಂತಿದೆ. ಆ ಆ್ಯಪನ್ನು ನೀವು ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡಿಕೊಂಡ್ರೆ, ನೀವು ಅದರಲ್ಲಿ ಮಾಹಿತಿ ಇಟ್ಟರೆ, ನೀವು ಯಾರು ಕೊಟ್ಟಿದ್ದೀರಿ ಮಾಹಿತಿ ಅಂತ ಬರಲ್ಲ. ಕನ್ಸರ್ನ್ ನಮ್ಮ ಜಿಲ್ಲೆಗೆ ಇರಲಿ, ಬೇರೆ ಜಿಲ್ಲೆಗೆ ಇರಲಿ ಮತ್ತು ಎಲ್ಲೇ ಇರಲಿ, ಅದು ಕನ್ಸರ್ನ್ ಸ್ಟೇಷನ್, ಕನ್ಸರ್ನ್ ಜಿಲ್ಲೆಗೆ ಬರುತ್ತೆ. ಅಲ್ಲಿಂದ ಅದೇನಾಗುತ್ತೆ, ಮಾಹಿತಿ ಡಿಸ್ಪ್ಯಾಚ್ ಆಗುತ್ತೆ. ಅಲ್ಲಿಂದ ನಮ್ಗೆ ಆ್ಯಕ್ಟ್ ಮಾಡಲಿಕ್ಕೆ ಆಗುತ್ತೆ.
ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾದ ನೇತೃತ್ವದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮಾದಕ ವಸ್ತುಗಳ ಮಾರಾಟ ಮತ್ತು ಸೇವನೆಯ ಹೆಚ್ಚಳದ ವಿರುದ್ಧ ಇವತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಈ ದೇಶದ ಆಸ್ತಿ ಯುವ ಜನತೆ, ವಿಶೇಷವಾಗಿ ಯುವ ಜನತೆ ಈ ಒಂದು ಪಿಡುಗಿನಲ್ಲಿ ಬಲಿಯಾಗ್ತಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಸಾಕಷ್ಟು ಪ್ರವಾಸಿಗರು ಬೇರೆ ಬೇರೆ ರಾಜ್ಯಗಳಿಂದ ಬರ್ತಿದ್ದಾರೆ. ಈ ಪ್ರವಾಸಿಗರು ಬರುವಂಥ ಸಂದರ್ಭದಲ್ಲಿ ಈ ಗಾಂಜಾ, ಡ್ರಗ್ಸ್ ಈ ಥರ ಬೇರೆ ಬೇರೆ ಮಾದಕ ವಸ್ತುಗಳನ್ನ ನಮ್ಮ ಜಿಲ್ಲೆಗೆ ತಂದು ನಮ್ಮ ಜಿಲ್ಲೆಯ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಿದ್ದಾರೆ. ಅಂಥವರ ವಿರುದ್ಧ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಕ್ರಮ ವಹಿಸಬೇಕು.